ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ಶುಭ ಮುಹೂರ್ತ ಮತ್ತು ಪೂಜಾ ವಿಧಾನ ಏನು, ನಿಯಮಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿ ನೋಡ್ರಿ, ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿಯ ವ್ರತ ಅಂತಲೇ ಹೇಳ್ಬೋದು. ಈ ಒಂದು ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ವ್ರತ ಫೆಬ್ರವರಿ 5ನೇ ತಾರೀಕು ಗುರುವಾರ ಬಂದಿದೆ. ಮತ್ತು ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ಪೂಜೆಗೆ ಶುಭ ಮುಹೂರ್ತ ಯಾವುದು, ಚತುರ್ಥಿಯ ಪೂಜಾ ವಿಧಾನ ಏನು, ಮಹತ್ವ ಏನು ಅನ್ನೋದನ್ನು ನೋಡೋಣಂತೆ. ಧಾರ್ಮಿಕ ಮತ್ತು ಏನಪ್ಪ ಅಂದ್ರೆ ಆಧ್ಯಾತ್ಮಿಕ ಮಹತ್ವ ಹೊಂದಿರುವಂಥ ಈ ಒಂದು ವ್ರತಗಳಲ್ಲಿ ಏನಂದ್ರೆ ಸಂಕಷ್ಟ ಚತುರ್ಥಿ ವ್ರತ ಕೂಡ ಮಹತ್ವ ಅಂತಲೇ ಹೇಳ್ಬೋದು. ಪ್ರತಿ ತಿಂಗಳೂ ಸಂಕಷ್ಟ ಚತುರ್ಥಿ ವ್ರತ ಇರುತ್ತೆ. ಈ ಒಂದು ವ್ರತದ ದಿನ ಏನಂದರೆ ಗಣೇಶನ ಆಯಾ ರೂಪಗಳನ್ನು ಪೂಜಿಸುವಂಥ ಒಂದು ಸಂಪ್ರದಾಯ ನೋಡ್ರಿ. ಭಕ್ತರೇನಂದ್ರೆ ಈ ದಿನ ಮುಂಜಾನೆಯಿಂದ ಚಂದ್ರೋದಯದವರೆಗೆ ಏನಂತಂದ್ರೆ ಉಪವಾಸ ವ್ರತವನ್ನು ಆಚರಣೆಯನ್ನು ಮಾಡುವಂಥದ್ದು. ಮತ್ತು ಈ ಶುಭ ದಿನ ಗಣೇಶನ ಆಶೀರ್ವಾದವನ್ನು ಪಡ್ಕೊಳ್ಳೋಕ್ಕೋಸ್ಕರ ಗಣೇಶನ ದೇವಸ್ಥಾನಗಳಿಗೆ ಭೇಟಿಯನ್ನು ನೀಡ್ತಾರೆ. ಮತ್ತು ಪ್ರತಿ ತಿಂಗಳು ಬರುವಂಥ ಈ ಒಂದು ವ್ರತ ಏನಂತಾರೆ ಏಕಾದಶಿ ವ್ರತವು ಅದರದ್ದೇ ಆದ ಒಂದು ಮಹತ್ವವನ್ನು ಪಡೆದಿರ್ತೈತಿ. ಹಾಗೆ ಸಂಕಷ್ಟ ಚತುರ್ಥಿನೂ ಕೂಡ ನೋಡ್ರಿ, ಮಾಘ ಮಾಸದ ಕೃಷ್ಣ ಪಕ್ಷದ ಈ ಚತುರ್ಥಿ ತಿಥಿಯಂದು ಬರುವಂಥ ಸಂಕಷ್ಟ ಚತುರ್ಥಿಯನ್ನು ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ಅಂತ ಕರೀತಾರೆ. ಇದರ ಒಂದು ಮಾಹಿತಿಯನ್ನು ನೋಡೋಣಂತೆ. ಮಹತ್ವವನ್ನು ನೋಡೋದಾತಪ್ಪ ಅಂದ್ರೆ ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ನೋಡ್ರಿ, ಗಣೇಶನಿಗೆ ಸಮರ್ಪಿತವಾದಂಥ ವ್ರತ. ಇದು ಗಣೇಶನಿಗೆ ಅರ್ಪಿತವಾದಂಥ ವ್ರತ ಆಗಿರೋದ್ರಿಂದ ನಮಗೆ ವಿಶೇಷವಾದ ಒಂದು ಮಹತ್ವ ಅಂತಲೇ ಹೇಳ್ಬೋದು ಹಿಂದೂಗಳಿಗೆ. ಗಣೇಶನ ಭಕ್ತರೇನೆಂದರೆ ಈ ದಿನ ಗಣೇಶನ ಪೂಜೆ ಮಾಡೋದು ಅಲ್ಲದೇ ಉಪವಾಸ ವ್ರತವನ್ನು ಕೂಡ ಮಾಡುವಂಥದ್ದು. ರಾತ್ರಿ ಚಂದ್ರೋದಯ ಸಮಯದಲ್ಲಿ ಪೂಜೆ ಕೂಡ ಇರುತ್ತೆ ನೋಡ್ರಿ. ಈ ದಿನ ಮಾಡುವಂಥ ಪೂಜೆ ಏನಪ್ಪ ಅಂದ್ರೆ ಉಪವಾಸ ವ್ರತ. ಇದೆಲ್ಲ ಏನಂದ್ರೆ ಭಕ್ತರ ಜೀವನದ ಎಲ್ಲ ಕಷ್ಟಗಳನ್ನು ಮತ್ತು ತೊಂದರೆಗಳನ್ನು ನಿವಾರಣೆ ಮಾಡುವಂಥ ಒಂದು ನಂಬಿಕೆ ನೋಡ್ರಿ ಈ ಒಂದು ವ್ರತಕ್ಕಿದೆ. ಹಾಗಾಗಿ ಇದನ್ನು ಗಣೇಶನನ್ನು ಸಂಕಷ್ಟಹರ ಅಂತಲೇ ಕರೀತಾರೆ. ಗಣೇಶನೇನಂದ್ರೆ ವ್ಯಕ್ತಿಯ ಒಂದು ಜೀವನದ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ಯಶಸ್ಸು, ಸಂತೋಷ ಮತ್ತು ಸಂಪತ್ತನ್ನು ಕೂಡ ಕೊಡ್ತಾನೆ, ಅನುಗ್ರಹಿಸ್ತಾನೆ ಅಂತ ಒಂದು ನಂಬಿಕೆ ನೋಡ್ರಿ. ಸಂಕಷ್ಟ ಚತುರ್ಥಿ ದಿನ ಉಪವಾಸ ಮಾಡುವಂಥ ಪೂರ್ಣ ಭಕ್ತಿ ಮತ್ತು ಪರಿಶುದ್ಧತೆಯಿಂದ ಗಣೇಶನನ್ನು ಪೂಜಿಸುವಂಥ ಎಲ್ಲ ಭಕ್ತರ ಅಪೇಕ್ಷಿತ ಆಸೆಗಳನ್ನು ಏನಂದ್ರೆ ಭಗವಂತ ಪೂರೈಸ್ತಾನೆ. ಮತ್ತು ಈ ದಿನವನ್ನು ಅತ್ಯಂತ ಶಕ್ತಿಶಾಲಿ ಮತ್ತು ಪವಿತ್ರ ಅಂತಲೇ ಹೇಳ್ಬೋದು ನೋಡ್ರಿ. ಸಂತಾನ ಇಲ್ಲದವರು ಸಂತಾನ ಪಡ್ಕೊಳ್ಳೋಕ್ಕೋಸ್ಕರನೇ ಈ ಒಂದು ವ್ರತವನ್ನು ಮಾಡ್ತಾರೆ. ಮತ್ತು ವೃತ್ತಿ ಸಂಬಂಧಿತ ಏನಾದರೂ ಸಮಸ್ಯೆ ಇದ್ದರೆ, ಕೆಲಸದಲ್ಲಿ ಎದುರಿಸುತ್ತಿರುವಂಥ ಅಡೆತಡೆಗಳೇನಾದರೂ ಇದ್ದರೂ ಕೂಡ ಅದು ಕೂಡ ಕಮ್ಮಿ ಆಗುತ್ತೆ. ಅದನ್ನು ಗಣೇಶ ತೆಗೆದು ಹಾಕ್ತಾನೆ ಅನ್ನುವಂಥ ಒಂದು ನಂಬಿಕೆಯಿಂದ ನೋಡ್ರಿ.
ಪೂಜೆಯ ಶುಭ ಮುಹೂರ್ತ ಮತ್ತು ಪೂಜೆ ಮಾಡೋದು ಹೇಗೆ ಅಂತ ನೋಡೋಣ. ಈ ದಿನ ನೋಡಿರಿ, ಬ್ರಹ್ಮ ಮುಹೂರ್ತದಲ್ಲಿ ಆದರೆ ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಯನ್ನು ಧರಿಸಿ ದೇವರ ಮುಂದೆ ಅಕ್ಷತೆಯನ್ನು ಹಿಡ್ಕೊಂಡು ಈ ದಿನ ಪೂಜೆ ಉಪವಾಸ ವ್ರತ ಮಾಡೋದಾಗಿ ಸಂಕಲ್ಪವನ್ನು ಮಾಡಿಕೊಂಡು ಆ ನಂತರ ಮಾಡುವಂಥದ್ದು. ಪ್ರತಿಜ್ಞೆ ಮಾಡುವಾಗ ಏನಂದರೆ ಕೈಯಲ್ಲಿ ಸ್ವಲ್ಪ ಅಕ್ಷತೆ, ಹೂವು, ಒಂದು ಕಾಯಿನನ್ನು ಇಟ್ಟು ಮಾಡಿಕೊಂಡು ಆ ನಂತರ ಗಣೇಶನ ಪಾದಗಳಿಗೆ ಅದನ್ನ ಅರ್ಪಿಸಬೇಕು. ಮತ್ತು ಪೂಜೆ ನಡೆಯುವಂಥ ಸ್ಥಳವನ್ನು ನೋಡಿರಿ, ಗಂಗಾಜಲದಿಂದ ಶುದ್ಧೀಕರಿಸಿ ಅಲ್ಲಿ ನಮ್ಮಂದ್ರೆ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಬೇಕು. ಮತ್ತು ಇದಾದ ನಂತರ ವೇದಿಕೆ ಮೇಲೆ ಸ್ವಸ್ತಿಕ, ನಿಮ್ಗೆ ರಂಗೋಲಿ ಏನೇನು ಬರುತ್ತೋ ಅದನ್ನ ಹಾಕಿ, ಗಣೇಶನ ಬಂದರೂ ಗಣೇಶಂದು ಹಾಕಿ, ಮೋದಕ ಈ ಥರ ಎಲ್ಲ ಹಾಕೋಬೋದು, ಚಿತ್ರವನ್ನು ಬಿಡಿಸ್ಬೋದು ನೋಡಿರಿ. ಮತ್ತು ಸಂಕಷ್ಟ ಚತುರ್ವ್ರತದ ಕಥೆಯನ್ನು ಓದೋದು, ಮತ್ತು ಗಣೇಶ ಚಾಲೀಸವನ್ನು ಕೂಡ ಸ್ತುತಿ, ಗಣೇಶನ ಸ್ತುತಿಗಳನ್ನು, ಮಂತ್ರಗಳನ್ನು ಪಠನೆ ಮಾಡಬೇಕು. ಆ ನಂತರ ನೋಡಿರಿ, ಪೂಜೆ ಎಲ್ಲ ಆದಮೇಲೆ, ನೈವೇದ್ಯ ಎಲ್ಲ ಆದಮೇಲೆ ಆರತಿಯನ್ನು ಮಾಡಿ, ಪೂಜೆಯಲ್ಲಿ ಏನಾದರೂ ತಿಳಿದೇ ತಪ್ಪುಗಳಾಗಿದ್ದರೆ ಕ್ಷಮೆಯನ್ನು ಕೇಳಿ ನೋಡಿರಿ ಮುಗಿಸ್ಕೋಬೇಕು. ಮತ್ತು ಈ ದಿನ ಸಂಜೆ ಏನಂದರೆ ಚಂದ್ರೋದಯಕ್ಕೆ ಮೊದಲು ಇನ್ನೊಂದು ಸತಿ ಗಣೇಶನನ್ನು ಪೂಜೆ ಮಾಡಿ, ಚಂದ್ರೋದಯದ ನಂತರ ದೀಪ ನೈವೇದ್ಯ ಎಲ್ಲ ಬೆಳಗೋದ್ರ ಮುಖಾಂತರ ಚಂದ್ರದೇವರಿಗೆ ನೀರು, ಹಾಲು ಮತ್ತು ಹೂವು ನೈವೇದ್ಯಗಳನ್ನು ಅರ್ಪಿಸಿ ಆ ನಂತರ ನಿಮ್ಮ ಉಪವಾಸವನ್ನು ಸಂಪೂರ್ಣವನ್ನು ಗೊಳಿಸ್ಬೇಕು ನೋಡಿರಿ. ಮತ್ತು ಟೈಮನ್ನು ನೋಡೋಣ, ಚಂದ್ರೋದಯ ಸಮಯವನ್ನು ಕೂಡ ನೋಡೋಣ. ಆಯಾ ಸ್ಥಳಕ್ಕೆ ಸಂಬಂಧಪಟ್ಟಿರುವಂತೆ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ದಿನ ಏನು ತಿನ್ನಬಹುದು ಮತ್ತು ಏನು ತಿನ್ನಬಾರ್ದು ಅನ್ನೋದನ್ನು ಕೂಡ ನೋಡೋಣಂತೆ. ಈ ದಿನ ನೋಡಿರಿ, ನೀವು ಎಳ್ಳು ಮತ್ತು ಬೆಲ್ಲದ ಲಡ್ಡು ಮತ್ತು ಗೆಣಸು ಇಂಥವೆಲ್ಲ, ಕಡಲೆಕಾಯಿ, ಮೋದಕ, ಹಾಲು, ಮೊಸರು, ಹಣ್ಣು, ಗಸಗಸೆ ಪಾಯಸ ಮತ್ತು ಸಿಹಿ ತಿಂಡಿಗಳನ್ನೆಲ್ಲ ತೊಗೋಬೋದು. ಮತ್ತು ಹಣ್ಣುಗಳನ್ನು ಕೂಡ ತೊಗೋಬೋದು ನೋಡಿರಿ. ಉಪವಾಸ ಮುರಿದ ನಂತರ ಏನಂದರೆ ಎಳ್ಳು ಮತ್ತು ಬೆಲ್ಲದ ಕೆಲವೊಂದು ಉಂಡೆಗಳನ್ನು ತಿನ್ಬೋದು. ಆ ನಂತರ ಉಪವಾಸದ ನಂತರ ಒಂದು ಅಥವಾ ಎರಡು ಲಡ್ಡುಗಳನ್ನು ಮಾತ್ರ ಸೇವನೆ ಮಾಡುವಂಥದ್ದು ನೋಡಿರಿ. ಮತ್ತು ಈ ದಿನ ಏನಂದರೆ ಉಪ್ಪು ಮತ್ತು ಕರಿದ ಆಹಾರ ಅಂಥವೆಲ್ಲ ತಿನ್ನುವಂಥದ್ದಿಲ್ಲ. ಮತ್ತು ನಾನ್ ವೆಜ್ ಕೂಡ ತಿನ್ನುವಂಗಿಲ್ಲ ನೋಡಿರಿ. ಮಸಾಲೆ ಪದಾರ್ಥ ಮತ್ತು ಆಲೂಗಡ್ಡೆ ಚಿಪ್ಸು ಇಂಥವೆಲ್ಲ ಆದಷ್ಟು ಆಹಾರವನ್ನು ಸೇವನೆ ಮಾಡಬಾರ್ದು, ಯಾಕಂದರೆ ಉಪವಾಸ ಇರೋದ್ರಿಂದ ನೋಡಿರಿ. ಬೆಳಗ್ಗೆ ಏನಂತಂದ್ರೆ ಶುದ್ಧೀಕರಣ ಮಾಡಾದ ನಂತರ ಸಾಧ್ಯ ಆದರೂ ಉಪವಾಸ ವ್ರತವನ್ನು ಮಾಡಿ ಹೂವನ್ನು ನೈವೇದ್ಯವನ್ನು ಅರ್ಪಿಸಿ ಗಣೇಶನನ್ನು ಪೂಜೆ ಮಾಡ್ಬೇಕು ನೋಡಿರಿ. ಮತ್ತು ಓಂ ಗಂ ಗಣಪತಿ ನಮಃ ಅನ್ನುವಂಥ ಒಂದು ಬೀಜ ಮಂತ್ರವನ್ನು ಪಠಣೆಯನ್ನು ಮಾಡಿದ್ರೆ ಒಳ್ಳೆಯದು. ಅಗತ್ಯವಿರೋರಿಗೆ ಏನಾದರೂ ಹಣದ ಸಹಾಯ ಅಥವಾ ಬಟ್ಟೆ ದಾನವನ್ನು ಮಾಡ್ಬೋದು. ವಿಶೇಷವಾಗಿ ಏನಂದರೆ ಹಸುಗಳಿಗೆ ಆಹಾರ ನೀಡೋದು ಮತ್ತು ಬಡವರಿಗೆ ಸಹಾಯ ಮಾಡೋದು ಕೂಡ ಈ ದಿನ ಮಾಡಬೇಕಾದಂಥ ಒಂದು ಪುಣ್ಯ ಕಾರ್ಯ ಅಂತಲೇ ಹೇಳ್ಬೋದು ನೋಡಿರಿ. ಚಂದ್ರೋದಯದ ನಂತರ ಚಂದ್ರನನ್ನು ಪೂಜಿಸಿ ಉಪವಾಸವನ್ನು ತ್ಯಜಿಸುವಂಥದ್ದು ಈ ದಿನ. ಸಾಧ್ಯವಾದಷ್ಟು ಧ್ಯಾನ ಮಾಡೋದು ಒಳ್ಳೆಯದು. ಮತ್ತು ಈ ದಿನದ ಮುಹೂರ್ತವನ್ನು ನೋಡೋದಾತಪ್ಪ ಅಂದ್ರೆ ಕೆಲವು ಕಡೆ ವ್ಯತ್ಯಾಸ ಆಗುತ್ತೆ.
ಪ್ರಾರಂಭ ಏನಪ್ಪ ಅಂದ್ರೆ ಚತುರ್ಥಿ ತಿಥಿ ಪ್ರಾರಂಭ ನೋಡಿರಿ, ಫೆಬ್ರವರಿ 5ನೇ ತಾರೀಕು ಗುರುವಾರ ಬೆಳಗ್ಗೆ 5:22 ನಿಮಿಷದಿಂದನೇ ಪ್ರಾರಂಭ ಆಗುತ್ತೆ. ಮಧ್ಯಾಹ್ನ 1:57 ನಿಮಿಷದವರೆಗೆ ಇರುತ್ತೆ. ಬ್ರಹ್ಮ ಮುಹೂರ್ತ 5 ಗಂಟೆಯಿಂದ 5:22 ನಿಮಿಷದಿಂದ 6:15 ನಿಮಿಷದವರೆಗೆ. ಅಬ್ಜಿನ್ ಮುಹೂರ್ತ ಫೆಬ್ರವರಿ 5ನೇ ತಾರೀಕು ಗುರುವಾರ 12:13 ನಿಮಿಷದಿಂದ 12:57 ನಿಮಿಷದವರೆಗೆ ಇರುತ್ತೆ. ಚಂದ್ರೋದಯದ ಸಮಯ ನೋಡಿರಿ, 5ನೇ ತಾರೀಕು ಗುರುವಾರ ರಾತ್ರಿ 9:35 ಕೆಲವು ಕಡೆ 9:29 ನಿಮಿಷ, ಹೀಗೆ ಸ್ವಲ್ಪ ಒಂದೆರಡು ಅಥವಾ 10 ನಿಮಿಷ ಹಿಂಗೆ ವೇರಿಯೇಷನ್ ಆಗುತ್ತೆ. ಇದರ ಅನುಗುಣವಾಗಿ ಏನಂದ್ರೆ ಚಂದ್ರೋದಯ ಸಮಯ ಸ್ವಲ್ಪ ಬದಲಾವಣೆ ಆಗ್ಬೋದು ಅಷ್ಟೇ ನೋಡಿರಿ. ಇದಿಷ್ಟೇನಪ್ಪ ಅಂದ್ರೆ ಸಂಕಷ್ಟ ಚತುರ್ಥಿಯ ಒಂದು ಮಾಹಿತಿ ನೋಡಿರಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.